ಮನೆ ಬಿಟ್ಟೇನಿ, ಚಿನ್ನದ ಮನೆ ಬಿಟ್ಟೇನಿ, ಶೃಂಗಾರ ಮನೆ ಬಿಟ್ಟೇನಿ, ಬಂಗಾರ ಮನೆ ಬಿಟ್ಟೇವ ಬಪ್ಪಣ್ಣ.
ಹೌದೇನು ತಾಯಿ?
ನೀನು ಬಂದಂತ ಕಾರಣ ಆದರೂ ಹೇಳುತ್ತಮ್ಮ.
ನೋಡು ಅಕ್ಕ, ನಾನು ಬಂದ ಕಾರಣವಾದರೂ ಸರಿಯಾಗಿ ಕೇಳು ಅಕ್ಕ.
ಹೇಳುತ್ತಮ್ಮ.
ನಿಮ್ಮ ತಮ್ಮ ಲಿಂಗ ಬೀರಣ್ಣನು ಗುರು ರೇವಣ ಸಿದ್ಧನ ಹಬ್ಬದ ಕಾರ್ಯವನ್ನು ಕೈಗೊಂಡಿದ್ದಾನೆ.
ಹೌದು ಹೌದು ತಮ್ಮ.
ಆ ಹಬ್ಬದ ಸಂಭ್ರಮಕ್ಕಾಗಿ ನಿಮ್ಮನ್ನು ಕರೆಯಲು ನನ್ನಾದರೂ ಕಳಿಸಿದ್ದಾರೆ ನೋಡು ತಾಯಿ.
ಹೌದು. ಏನು ಬಪ್ಪಣ್ಣ, ನಿನ್ನ ಗುರು ಬೀರದೇವರ ಬೆಳ್ಳಿಗಿರಿ ಒಳಗ 5 ದಿನದ ಹಬ್ಬ ಹಾಕ್ಯನಪ್ಪ ಅಂತಂದ್ರ ನನ್ನ ಮನೆ ಒಳಗ 7 ದಿನದ ಕಾರಣ ತಮ್ಮ, ಹೆಂಗ ಬರುವಲ್ಲ ಬಪ್ಪಣ್ಣ?
ಹೇಳು ಅಕ್ಕ. ಹೌದು ನೋಡು ಅಕ್ಕ. ಏನಾದರೂ ಬರಲೇಬೇಕು ನೋಡು ತಾಯಿ.
ಏನ ಬಪ್ಪಣ್ಣ, ಮೇಲ ಮಿರ್ಚಿ ನಾಳಿಂತ ಕಂಬಿ ಬಂದಾವ, ಕವಡಿ ಬಂದಾವ, ಊರೊಂದು ಪಲ್ಲಕ್ಕಿ ಬಂದಾವ, ಸಾಲು ಸತ್ತಿಗೆ ಬಂದಾವ, ವಡ್ಡಿ ವಾಲಗ ಬಂದಾವ, ಕಂಚಿನ ಕೈತಾಳ ಬಂದಾವ, ನಂದಿ ಕೋಲ ಬಂದಾವ.
ಹೇಳು ಅಕ್ಕ. ಹೌದೇನು ಅಕ್ಕ? ಹೌದೇನು ಅಕ್ಕ?
ಅವಕ್ಕೆ ಹೊಂದಿಕೆ ಮಾಡಿದವ್ರು ಯಾರು ಇಲ್ಲ, ಮಾನಪಾನ ಮಾಡೋರು ಯಾರು ಇಲ್ಲ.
ಹೊಂದಿಕೆ ಮಾಡೋರಾದ್ರೂ ಕೊಡ್ತೀನಿ ಅಕ್ಕ, ಮಾನಪಾನ ಮಾಡೋರಾದ್ರೂ ಕೊಡ್ತೀನಿ, ನೀನಾದ್ರೂ ಬರಲೇಬೇಕು ನೋಡು ತಾಯಿ.
ಹೆಂಗ ಬರುವಲ್ಲ ಬಪ್ಪಣ್ಣ?
ಬರಲೇಬೇಕು ನೋಡು ಅಕ್ಕ.
ಏನ ಬಪ್ಪಣ್ಣ, ಅಕ್ಕಿ ಹುಕ್ಕೇರ್ ನಾಳಿಂದ ಅಕ್ಕಿ ಹೇರ ಬಂದಾವ, ಗೋಧಿ ಗೋಕಾಯಿ ನಾಳಿಂದ ಗೋಧಿ ಹೇರ ಬಂದಾವ, ಎಮ್ಮಿ ಎಳಗೈ ನಾಳಿಂದ ಎಮ್ಮಿ ಕೊಡುಗಳು ಬಂದಾವ, ತುಪ್ಪದ ಗೋಕಾಯಿ ನಾಳಿಂದ ತುಪ್ಪದ ಕೊಡುಗಳು ಬಂದಾವ.
ಹೇಳು ಅಕ್ಕ. ಹೌದೇನು ಅಕ್ಕ? ಹೌದೇನು ತಾಯಿ?
ಇವಕ್ಕೆ ಹೊಂದಿಕೆ ಮಾಡಿದವ್ರು ಯಾರು ಇಲ್ಲ, ಮಾನಪಾನ ಮಾಡೋರು ಯಾರು ಇಲ್ಲ. ಹ್ಯಾಂಗ ಬರುವಲ್ಲ ಬಪ್ಪಣ್ಣ?
ಏನಾದ್ರೂ ಬರಲೇಬೇಕು ನೋಡು ತಾಯಿ.
ಏನು ಬಪ್ಪಣ್ಣ, ಮಾನ್ಯದ ತರ ಹೊಲದೊಳಗ 6 ನೇಗಿಲು ನಡೆದಾವ, ಸೀಮೆ ಕೊಲೆ ಹೊಲದೊಳಗೆ 7 ನೇಗಿಲು ನಡೆದಾವ.
ಹೇಳು ಅಕ್ಕ. ಹೌದೇನು ಅಕ್ಕ?
ಅವರಿಗೆ ಬುತ್ತಿ ಮಾಡೋರು ಯಾರು ಇಲ್ಲ, ಒಯ್ದು ಕೊಡೋರು ಯಾರು ಇಲ್ಲ. ಹೆಂಗ ಬರುವಲ್ಲ ಬಪ್ಪಣ್ಣ?
ಬುತ್ತಿ ಮಾಡೋರಾದ್ರೂ ಕೊಡ್ತೀನಿ ಅಕ್ಕ, ಒಯ್ದು ಕೊಡೋರು ಕೊಡ್ತೀನಿ, ನೀನಾದ್ರೂ ಬರಲೇಬೇಕು ನೋಡು ಅಕ್ಕ.
ಏನು ಬಪ್ಪಣ್ಣ, ಯಾರಿಗೆ ಕೆಂಬೈನಾಡಿಗೆ ಕಿಲ್ಲಾರ ಹಿಂಡು ಹೋದಾವ, ಕಿಲ್ಲಾರ ಹಿಂಡಿನ ಸಂಗಾಟ ಎಳಿಮರಿ ಕಿಲ್ಲಾರಗಳು ಹೋದಾವು.
ಹೇಳು ಅಕ್ಕ. ಹೌದೇನು ಅಕ್ಕ?
ಅವಕ್ಕೆ ಬುತ್ತಿ ಮಾಡೋರು ಯಾರು ಇಲ್ಲ, ಒಯ್ದು ಕೊಡೋರು ಯಾರು ಇಲ್ಲ. ಹ್ಯಾಂಗ ಬರುವಲ್ಲೇ ತಮ್ಮ?
ನೀನಾದ್ರೂ ಬರಲೇಬೇಕು ನೋಡು ಅಕ್ಕ.
ಏನು ಬಪ್ಪಣ್ಣ, ಚಿಗುರು ಬುಗುರಿ ನಾಡಿಗೆ ಆಡಿನ ಹಿಂಡು ಹೋದಾವ, ಆಡಿನ ಹಿಂಡಿನ ಸಂಗಾಟ ಎಳಿಮರಿ ಬಗ್ಗೆಗಳು ಹೋದಾವು.
ಹೇಳು ಅಕ್ಕ. ಹೌದೇನು ಅಕ್ಕ?
ಅವರಿಗೆ ಬುತ್ತಿ ಮಾಡೋರು ಯಾರು ಇಲ್ಲ, ಒಯ್ದು ಕೊಡೋರು ಯಾರು ಇಲ್ಲ. ಹ್ಯಾಂಗ ಬರುವಲ್ಲೇ ತಮ್ಮ?
ನೀನಾದ್ರೂ ಬರಲೇಬೇಕು ನೋಡು ಅಕ್ಕ.
ಏನ ಬಪ್ಪಣ್ಣ, ಏನನ್ನ ತಮ್ಮ ಚೆನ್ನಿಂಗರಾಯಿಗೆ 7 ಬರ್ತಾನ ಬಂದಾವೇನು?
ಹೇಳು ಅಕ್ಕ. ಹಾಗೇನು ಇಲ್ಲವೇ ನೋಡು ತಾಯಿ.
ಒಂದು ಬುಟ್ಟಿ ಹುಟ್ಟಲಿಲ್ಲ, ಒಂದು ಬಾಣ ಹುಟ್ಟಲಿಲ್ಲ, ಒಂದು ಎತ್ತು ಹುಟ್ಟಲಿಲ್ಲ, ನನ್ನ ತಮ್ಮಗ ಒಂದು ಮುತ್ತು ಹುಟ್ಟಲಿಲ್ಲ.
ಹೌದು ನೋಡು ಅಕ್ಕ. ಹೌದೇನು ಅಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಎತ್ತಿನ ಬಾಡಿಗೆ ತಾ ಕೊಟ್ರ ಮುತ್ತಿನ ಬಾಡಿಗೆ ನಾ ಕೊಡ್ತಿದ್ದೆ, ಮುತ್ತಿನ ಬಾಡಿಗೆ ತಾ ಕೊಟ್ರ ಅಟ್ಟದ ಬಾಡಿಗೆ ನಾ ಕೊಡ್ತಿದ್ದೆ.
ಹೌದೇನು ಅಕ್ಕ?
ಕಳವಿ ನಾರಾಯಣ ಗೌಡನ ಮಗಳು ಏಳೇ ಮಾಡಿ ಕಳಿಸಾಳೇನು?
ಕಟ್ಟಿಲ್ಲವೇ ನೋಡು ತಾಯಿ.
ಏನೋ ಬಪ್ಪಣ್ಣ?
ಹೇಳು ಅಕ್ಕ.
ಏನನ್ನ ತಮ್ಮಗ 1000 ಎತ್ತು ಬಿಟ್ಟೀನಿ, ಸಾಲದವನೇ ಬಿಟ್ಟೀನಿ.
ಹೌದೇನು ತಾಯಿ?
7 ಚೌರ್ಯದ ಭೂಮಿ ನನ್ನ ತಮ್ಮಗ ಬಿಟ್ಟೀನಿ, ಬಣ್ಣದ.
ಮುನ್ನ ಹೇಳ್ತಾ ಅದನ್ನ ಮಾತು.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಏನನ್ನ ತಮ್ಮಗ ಬಂಗಾರ ಮನೆ ಬಿಟ್ಟೀನಿ, ಶೃಂಗಾರ ಮನೆ ಬಿಟ್ಟೀನಿ, ಹೊನ್ನಿನ ಮನೆ ಬಿಟ್ಟೀನಿ, ಚಿನ್ನಿನ ಮನೆ ನನ್ನ ತಮ್ಮಗ ಬಿಟ್ಟೀನಿ.
ಹೌದೇನು ತಾಯಿ?
ಏನು ತಮ್ಮ ಬಪ್ಪಣ್ಣ?
ಹೇಳು ಅಕ್ಕ.
ಹಾಲ ಹಟ್ಟಿ ಮ್ಯಾಲ ಭಾಗ್ಯದ ಹಿಂಡಿದ್ದಾವ, ಭಾಗ್ಯದ ಹಿಂಡಿನೊಳಗ ಅಡ್ಡ ಬಡಿಗೆ ಹೊಡೆದೀನಿ.
ಹೌದೇನು ತಾಯಿ?
ಹಿಂದಿನ ಹಿಂಡ ನನ್ನ ತಮ್ಮಗ ಬಿಟ್ಟೀನಿ, ಮುಂದಿನ ಹಿಂಡ ನಾ ತಂದೀನಿ.
ಹೌದೇನು ಅಕ್ಕ?
ಕಳವಿ ನಾರಾಯಣ ಗೌಡನ ಮಗಳು ಏಳೇ ಮಾಡಿ ಕಳಿಸಾಳೇನು?
ಹಾಗೇನು ಕಳಿಸಿಲ್ಲವೇ ನೋಡು ಅಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ತಂದೆ ನಿಲ್ಲದ ತವರಿಗೆ ಹೋದರೆ ಇಂಜಾನ ಬಲ ಬಂಜಾನ, ತಾಯಿ ನಿಲ್ಲದ ತವರಿಗೆ ಹೋದರೆ ಹಾಳುಗೋಡಿಗೆ ಹೈದಂತು ಬಪ್ಪಣ್ಣ.
ಹಾಗೇನು ತಪ್ಪ ತಿಳ್ಕೋಬೇಡ ನೋಡು ತಾಯಿ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಬರಗಾಲಿನ ಕರಿ ಹೆಂಟ ತಮ್ಮ, ನಡುವೊಂದು ನೆಗ್ಗಿನ ಮುಳ್ಳು ಬಪ್ಪಣ್ಣ.
ಹೌದೇನು ಅಕ್ಕ?
ಏನು ತಮ್ಮ ಬಪ್ಪಣ್ಣ?
ಹೇಳು ಅಕ್ಕ.
ಬಂದರೆ ಬರುತ್ತಿದ್ದೆ ತಮ್ಮ, ಬರುವ ಅನುಕೂಲ ನನಗಿಲ್ಲ ಬಪ್ಪಣ್ಣ.
ನೀನಾದರೂ ಬರಲೇಬೇಕು ನೋಡು ತಾಯಿ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಎರವರು ತಮ್ಮ ಬೀರಪ್ಪ ಬರುವರ್ನ ಕೊಟ್ಟು ಕಳಿಸ್ಯಾನ. ತನ್ನ ಅಕ್ಕನಾದರ ತಾನೇ ಕರೆಯಲು ಬಂದಾನೋ, ಬಂದರೆ ಬರುತ್ತಿದ್ದೆ ತಮ್ಮ, ಬರುವ ಅನುಕೂಲ ನನಗಿಲ್ಲ ನೋಡು ಬಪ್ಪ.
ಸಾಕು ಸಾಕು ಅಕ್ಕ, ನಿನ್ನ ಮಾತನಾದರೂ ನಿಲ್ಲಿಸಕ್ಕ, ನಾನಾದರೂ ಹೋಗಿ ಬರುತ್ತೇನೆ ನೋಡು ತಾಯಿ.
ಹೋಗಿ ಬಾ ತಮ್ಮ, ನೀನು ತಮ್ಮಗ ಹೋಗಿ ಗುರುವಿಗೆ ಹೋಗಿ ಹೇಳು.
ಆಗಲಿ ಅಕ್ಕ.
ಹೋಗಿ ಬಾ ತಮ್ಮ.
ದ್ವಾರ ಬಾಗಿಲು ದಾಟನ ಬಪ್ಪನ ರಾಯ ಮಾರ ಹಿಡಲಾರ. ಮಾರದ ಹಿಡದಾನವನು ರವಾನೆ ಮಾಡಿ ಹೊಂಟಾನ. ಮಾರ ಹಿಡದಾನ ಬಪ್ಪನ ರವಾನೆ ಮಾಡಿ ಹೊಂಟಾನ. ರವಾನೆ ಮಾಡಿದರೆ ಎಲ್ಲಿಗೆ ಬರುತ್ತಾರೆ? ಎಲ್ಲಿಗೆ ಬರುತ್ತಾರೆ? ಒಳಗೇನು ಅಲ್ಲಿ ಅಡ್ಡದಾರಿಯ ಮೇಲೆ ಒಳಗೇನು ಅಡ್ಡದಾರಿಯ ಮ್ಯಾಲೇನು ಅದೇ ಅವತರಿಸಿದ್ದ ಬೀರ ಅಡ್ಡದಾರಿಯ ಮ್ಯಾಲೇನು ಅವತರಿಸಿದ ಬೀರಣ್ಣ, ಅವತರಿಸಿದ್ದ ಬೀರಣ್ಣ ಹಣಕುರಿಗಳ ಕಾಯುತ್ತಾನೆ. ಅವತರಿಸಿದ ಬೀರಣ್ಣ ಕುರಿಗಳ ಕಾಯುತ್ತಾನೆ. ಕುರಿಗಳ ಕಾಯುವುದು ರಾಯಾಗೋ ಹುಬ್ಬಗಳ ಹತ್ತಿ ನೋಡ. ಕುರಿಗಳ ಕಾಯುವುದು ಹುಬ್ಬಗಳ ಹತ್ತಿ ನೋಡ. ಕುರಿಗಳ ಕಾಯುವುದು ರಾಯಾಗೋ ಅದು ಹುಬ್ಬಗಳ ಹತ್ತಿ ನೋಡ. ಕುರಿಗಳ ಕಾಯುವುದು ರಾಯಾಗೋ ಹುಬ್ಬಗಳ ಹತ್ತಿ ನೋಡ. ಹುಬ್ಬಗಳ ಹತ್ತಿ ನೋಡುವುದರಾಗ ಅಪ್ಪನ ಒಬ್ಬನೇ ಹೊಂಟಾನ. ಹುಬ್ಬಗಳ ಹತ್ತಿ ನೋಡುವುದರಾಗ ಅಪ್ಪನ ಒಬ್ಬನೇ ಗಂಡ. ಹುಬ್ಬಗಳ ಹತ್ತಿ ನೋಡುವುದರಾಗ ಅಪ್ಪನ ಒಬ್ಬನೇ ಹೊಂಟಾನ. ಹುಬ್ಬಗಳ ಹತ್ತಿ ನೋಡುವುದರಾಗ ಅಪ್ಪನ ಒಬ್ಬನೇ ಹೊಂಟಾನ. ಆಗಿನ ಯಾರದೊಳಗೇನೋ ಅಲ್ಲಿ ಮಾತನಾಡಿಸಿ ಕೇಳ. ಆಗಿನ ಯಾರದೊಳಗೇನೋ ಮಾತನಾಡಿಸಿ ಕೇಳ. ಬಾರ ಬಾರ ಬಪ್ಪಣ್ಣ ನಿನ್ನ ಹಾಗದ ಅಲ್ಲ ಬಾರ. ಬಾರ ಬಪ್ಪಣ್ಣ ಹಾಗದ ಅಲ್ಲ ಬಾರ. ಬಾರ ಬಾರ ಬಪ್ಪಣ್ಣ ನಿನ್ನ ಹಾಗದ ಅಲ್ಲ ಬಾರ. ಬಾರ ಬಾರ ಬಪ್ಪಣ್ಣ ಹಾಗದ ಅಲ್ಲ ಬಾರ. ಹಾಗದ ಅಲ್ಲ ಬಾರ ನಿನ್ನ ಹಳ್ಳ ತುಟಿಯವನಿಗೆ. ಹಾಗದ ಅಲ್ಲ ಬಾರ ಹಳ್ಳ ತುಟಿಯವನಿಗೆ. ಹಳ್ಳ ತುಟಿಯವನಿಗೆ ನಿನ್ನ ಬಟ್ಟೆಗೆ ಕುಂಜಾವ. ಯಾರೇನಂತಾರೆ ಹೇಳ ಬಪ್ಪಣ್ಣ, ಯಾರೇನಾದರೂ ಹೇಳ. ಯಾರೇನಂತಾರೆ ಹೇಳ ಬಪ್ಪಣ್ಣ, ಯಾರೇನಾದರೂ ಹೇಳ. ದೇವರಿಗೆ ಬಪ್ಪಣ್ಣ ತಾನೇ ಹೇಳುತ್ತಾನೆ. ತಾನೇ ಹೇಳುತ್ತಾನೆ. ಬಾರ ಬಾರ ದೇವರ ಸುಲ್ತಾನ್ ಸೂರ್ಯಗಳಿಗೆ. ಸುಲ್ತಾನ್ ಸೂರ್ಯಗಳಿಗೆ ಅಕ್ಕಡ ಹೇಳಮಾಯವ್ವ. ಸುಲ್ತಾನ್ ಸೂರ್ಯಗಳಿಗೆ ಅಕ್ಕಡ ಹೇಳಮಾಯವ್ವ.
ಅಕ್ಕನೇ ಮಾಯವ್ವನೋ ಮನಸ್ಸಿಗೆ ಬಂದ ಬೈಯ, ಮನಸ್ಸಿಗೆ ಬಂದ ಬೈಯ, ದೇವರ ಬಪ್ಪಣ್ಣನೋ ಎಷ್ಟು ಮಾತ ಸಿದ್ಧ ಬೀರಣ್ಣ ತಾನು ಹೇಳುತ್ತಾನೆ, ಸಿದ್ಧ ಬೀರಣ್ಣ ತಾನು ಹೇಳುತ್ತಾನೆ.
ತಳ್ಕೊಂಡ್ರು
ಬಪ್ಪಣ್ಣ ಹಾಲವೆಲ್ಲ ಹೋಳ ತುಟ್ಟಿಗಳ ಬಪ್ಪಿಸ್ಗಳು ಕುಂದವಲ ಬಪ್ಪಣ್ಣ.
ಗುರುದೇವ.
ಯಾರೇನಂದರ ಯಾರೇನಾಡರ ಬಪ್ಪಣ್ಣ, ಅಕ್ಕ ಯಾಕೆ ಬರ್ಲಿಲ್ಲ ಬಪ್ಪಣ್ಣ?
ನೋಡು ಗುರುದೇವ, ಯಾರೇನು ಅಂದಿಲ್ಲ ಗುರುದೇವ, ಯಾರೇನು ಆಡಿಲ್ಲ.
ಹೇಳ ಬಪ್ಪಣ್ಣ. ಹೌದು ಬಪ್ಪಣ್ಣ.
ಅಕ್ಕ ಮಾಮನಾದರು ನಮ್ಮ ನಿಮ್ಮ ಎಲ್ಲರಿಗೆ ನಿಂದನ ಮಾತನ್ನು ಆಡಿದ್ದಾಳೆ ನೋಡು ಗುರುದೇವ.
ಏನಂತ ಆಡಿದಳ ಬಪ್ಪಣ್ಣ?
ತಮ್ಮ ಬೀರಣ್ಣನ ಮನೆಯೊಳಗ ಗುರು ರೇವಣ ಸಿದ್ಧನ ಹಬ್ಬ ಇದ್ದರೂ ಕೂಡ ನನ್ನ ಮನೆಯೊಳಗ ಶ್ರೀಶೈಲ ಮಲ್ಲಿಕಾರ್ಜುನನ ಜಾತ್ರೆದ ಹೊಂದಿದ್ದಾಳೆ ಗುರುದೇವ, ಜಾತ್ರೆದ ಹೊಂದಿದ್ದಾಳೆ.
ಹೌದೇನ ಬಪ್ಪಣ್ಣ, ಮತ್ತೇನ ಅಂದಾಳ ಬಪ್ಪಣ್ಣ?
ಎರವರು ತಮ್ಮ ಪರವರು ಕೊಟ್ಟು ಕಳಿಸಿನ ಸ್ವತಃ ತಾನೇ ಬರಬೇಕಾಗಿ ತಂದು ನನ್ನ ಬಾಯಿಗೆ ಬಲ್ಲಂಗ ಬೈದು ಕಳಿಸಿದ್ದಾಳೆ ಗುರುದೇವ.
ಆಗಲಿ ಬಪ್ಪಣ್ಣ, ನೀ ಮನಸ್ಸಿಗೆ ಹಳಾಳಿ ಮಾಡ್ಕೋಬೇಡ, ಮನಸ್ಸಿಗೆ ಹಚ್ಕೋಬೇಡ. ಈಗ ನಾದರೂ ನೀನು ಭಾಗ್ಯಕ್ಕಾಯಲ್ಲಿ ಹೋಗಿ ಬಾ ಬಪ್ಪಣ್ಣ. ನಾನು ಬೇಗ ಅಕ್ಕ ಮಾಯಕ್ಕನಾದ ಕರ್ಕೊಂಡು ಬರ್ತೀನಿ ಬಪ್ಪಣ್ಣ. ಬೇಗ ಭಾಗ್ಯಕ್ಕಾಯಲ್ಲಿ ಹೋಗ ಬಪ್ಪಣ್ಣ.
ಆಗಲಿ ಗುರುದೇವ, ನಾನಾದ್ರೂ ಭಾಗ್ಯನಾದ್ರೂ ಕಾಲು ಹೋಗಿ ಬರ್ತೇನೆ ಗುರುದೇವ, ನೀನು ಅಕ್ಕ ಮಾಮನ ಕರೆಯಲೇ ಹೋಗಿ ಬಾ ತಂದೆ.
ಆಗಲಿ ಬಪ್ಪಣ್ಣ, ಹೋಗಿ ಬರುವಂತ ನಾವು ಭಾಗ್ಯಕ್ಕಾಯಲ್ಲಿ ಹೋಗಿ ಬಾ ಬಪ್ಪಣ್ಣ.
ಆಗಲಿ ಗುರುದೇವ.
ಅವತಾರ ಸಿದ್ಧ ಬೀರಣ್ಣ ಕೇಳನ ಬಪ್ಪಣ್ಣ ಮಾತೇನ. ಬಂದಾನವನು ಅಡ್ಡದಾರಿಯ ಬಿಟ್ಟಾನ. ಅಡ್ಡದಾರಿಯ ಬಿಟ್ಟಾನ. ಅಡ್ಡದಾರಿ ಬಿಟ್ಟಾನವನು ರಾಯ ಮಾರದ ಹಿಡದಾರ. ಅಡ್ಡದಾರಿ ಬಿಟ್ಟಾನವನು ರಾಯ ಮಾರ ಹಿಡದಾರ. ರಾಯ ಮಾರದ ಹಿಡದಾನವನು ರಾಣಿ ಮಾಡಿ ಹೊಂಟಾರ. ರಾಯ ಮಾರ ಹಿಡದಾರವನು ರಾಣಿ ಮಾಡಿ ಹೊಂಟಾರ. ಆರವನ ಮಾಡಿದರೆ ಇನ್ನು ಎಲ್ಲಿಗೆ ಬರಲು ಮನೆಗೆ ಬಂದಾನವನು ಬಾರ ಬಾಗಿಲ ಹೊಕ್ಕಾನ. ಮನೆಗೆ ಬಂದಾನವನು ಬಾರ ಬಾಗಿಲ ಹೊಕ್ಕಾನ. ರಾಮ ಸಾಗಿ ಪಡಸಾಲ್ಯಾಗ ಅಲ್ಲಿ ಹೋಗಿ ಮೂರು ರಾಮ ಚಾಲು ಪಾಡ್ಯಾನಂದರ ದೇವರು ಮಡದಿ ಆ ದೇವರು ಮಡದಿ ಕೋಮಾದಿ ಅಲ್ಲಿ ದೇವರ ಮಾತಿಗೆ ಬಂದ ದೇವರ ಮಡದಿ ಕೋಮಾಲಿ ದೇವರ ಮಾತಿ ಬಂದಾರ. ಬಾರ ಬಾರ ದೇವರ ನೀ ಬಂದ ಕಾಲ ಹೇಳಲ್ಲ. ಬಾರ ದೇವರ ನೀ ಬಂದ ಕಾಲ ಹೇಳಲ್ಲ. ಅವತರಿಸಿದ್ದ ಬೀರಣ್ಣ ಏನ ತಾಯನ ಹೇಳುತ್ತಾನೆ. ಅವತರಿಸಿದ್ದ ಬೀರಣ್ಣ ತಾಯನ ಹೇಳುತ್ತಾನೆ.
ಹೇಳು ಪತಿದೇವ.
ನಿನ್ನ ತವರೂರವ್ರನ್ನ, ನಿನ್ನ ತಂದೆ ತಾಯಿಯವ್ರನ್ನ, ನಿನ್ನ ಬಂಧು ಬಳಗ ಕರ್ಲ್ಯಾಕ ಹೊಕ್ಕಿನ ಕೋಮಾಲಿ, ಬಾನ ಬುತ್ತಿ ಸರಿಯಾಗಿ ಮಾಡಿ ಕಟ್ಟಿ ಕೋಮಾಲಿ.
ಆಗಲಿ ಪತಿದೇವ, ನನ್ನ ತಂದೆ ತಾಯಿಯನ್ನು ಕರೆದುಕೊಂಡು ಬರಲು ಹೋಗುತ್ತೇನೆಂದೇ ಪಂಚಪಕ್ವಾನದ ಅಡಿಗೆ ಮಾಡಿ ಕಟ್ಟುತ್ತೇನೆ ಪತಿದೇವ.
ಆಯ್ತು, ಸರಿಯಾಗಿ ಎಲ್ಲ ಪಂಚಪಕ ಒಂದು ಅಡಿಗೆ ಸರಿಯಾಗಿ ಮಾಡಿ ಕಟ್ಟಿ ಕೋಮಾಲಿ.
ಆಯ್ತು ಪತಿದೇವ,
ಬೇಗನೆ ಕಟ್ಟಿ ಕೊಡು ಕೋಮಾಲಿ.
ಆಗಲಿ ಪತಿದೇವ.
ರಾಜಗಿರ ಪಲ್ಯ ಮಾಡ್ಯಾಳ ದೇವಿ, ಪುಂಡಿಯ ಪಲ್ಯ ಮಾಡ್ಯಾಳ. ರಾಜಗಿರ ಪಲ್ಯ ಮಾಡ್ಯಾಳ ದೇವಿ, ಪುಂಡಿಯ ಪಲ್ಯ ಮಾಡ್ಯಾಳ. ಯಾವ್ಯಾವ ಒಳಗೇನು ಅಲ್ಲಿ ಹುಳಿಬಾನ ಹಿಂಡಿ ಮಾಡ್ಯಾಳ. ಏನೋ ಹುಳಿಬಾನ ಹಿಂಡಿ ಮಾಡ್ಯಾಳ. ಶೇಂಗಾದ ಹಿಂಡಿ ಕೊಟ್ಟಾಳ ದೇವಿ, ಅಗಸಿ ಹಿಂಡಿ ಕೊಟ್ಟಾಳ. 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 ಮರದಿ ಕೋಮಾಲಿ ಅಲ್ಲಿ ಜ್ವಾಳದ ಕರ್ಮ ಮಾಡ್ಯಾಳ. ಕೋಮಾಲಿ ಜ್ವಾಳದ ಕರ್ಮ ಮಾಡ್ಯಾಳ. ದೇವರ ಮರದಿ ಕೋಮಾಲಿ ಅಲ್ಲಿ ಚಕ್ಕಿ ಕರ್ಮ ಮಾಡ್ಯಾಳ.
ಮರಳಿ ಕೋಮಾಲಿ ಬುತ್ತಿ ಕಡಲ ಮಾಡ್ಯಾಳ.
ಆಗಿನ ಯಾಳೊಳಗೇನು ಅಲ್ಲಿ ಬುತ್ತಿ ತಯಾರು ಮಾಡ್ಯಾಳ.
ಆಗಿನ ಯಾಳದೊಳಗೇನು ಬುತ್ತಿ ತಯಾರು ಮಾಡ್ಯಾಳ.
ಆಗಿನ ಯಾಳದೊಳಗೇನು ಅಲ್ಲಿ ಬುತ್ತಿ ತಯಾರು
ಮಾಡ್ಯಾಳ. ಆಗಿನ ಯಾಳದೊಳಗೇನು ಬುತ್ತಿ ತಯಾರು ಮಾಡ್ಯಾಳ.
ಬುತ್ತಿ ತಯಾರು ಮಾಡಿದ್ರೆ ಆವಾಗ ಬುತ್ತಿಯ ಗಂಟ ಕಟ್ಟ್ಯಾಳ.
ಬುತ್ತಿ ತಯಾರು ಮಾಡ್ಯಾಳ, ಬುತ್ತಿ ಕಟ್ಟ ಕಟ್ಟ್ಯಾಳ.
ಬುತ್ತಿ ತಯಾರು ಮಾಡಿದ್ರೆ ಆವಾಗ ಬುತ್ತಿಯ ಗಂಟ ಕಟ್ಟ್ಯಾಳ.
ಬುತ್ತಿ ತಯಾರು ಮಾಡೋರಾಗ ಬುತ್ತಿ ಕಟ್ಟ ಕಟ್ಟ್ಯಾಳ.
ಅವತಾರ ಸಿದ್ಧ ಬೀರಣ್ಣ ಕಂಟಲ ಎತ್ತ ಹಿಡ್ದ.
ಅವತಾರ ಸಿದ್ಧ ಬೀರಣ್ಣ ಕಂಟಲ ಎತ್ತ ಹಿಡ್ದ.
ಅವತಾರ ಸಿದ್ಧ ಬೀರಣ್ಣ ಕಂಟಲ ಎತ್ತ ಹಿಡ್ದ.
ಸಿದ್ಧ ಬೀರಣ್ಣ ಕಂಟಲ ಎತ್ತ ಹಿಡ್ದಾನ.
ಕಂಟಲ ಎತ್ತ ಹಿಡ್ದಾನವನು ಎತ್ತಿಗೆ ಜಳಕ ಮಾಡ್ಸ್ಯಾನ.
ಕಂಟಲ ಎತ್ತ ಹಿಡ್ದಾನವನು ಎತ್ತಿಗೆ ಜಳಕ ಮಾಡ್ಸ್ಯಾನ.
ಎತ್ತಿಗೆ ಜಳಕ ಮಾಡ್ಸ್ಯಾನವನು ಕೋಡಿಗೆ ಗೊಂಡೆ ಕಟ್ಟ್ಯಾನ.
ಎತ್ತಿಗೆ ಜಳಕ ಮಾಡ್ಸ್ಯಾನವನು ಕೋಡಿಗೆ ಗೋಡೆ ಕಟ್ಟ್ಯಾನ.
ಎತ್ತಿಗೆ ಜಳಕ ಮಾಡ್ಸ್ಯಾನವನು ಕೋಡಿಗೆ ಗೊಂಡೆ ಕಟ್ಟ್ಯಾನ.
ಎತ್ತಿಗೆ ಜಳಕ ಮಾಡ್ಸ್ಯಾನವನು ಕೋಡಿಗೆ ಗೋಡೆ ಕಟ್ಟ್ಯಾನ.
ಕೋಡಿಗೆ ಗೊಂಡೆ ಕಟ್ಟ್ಯಾನವನು ಹಣಿಗೆ
ಹಣಿಕಟ್ಟೆ ಕಟ್ಟ್ಯಾನ. ಕೋಡಿಗೆ ಗೋಡೆ ಕಟ್ಟ್ಯಾನವನು ಹಣಿಗೆ ಹಣಿಕಟ್ಟೆ ಕಟ್ಟ್ಯಾನ.
ಹಣಿಗೆ ಹಣಿಕಟ್ಟ ಕಟ್ಟ್ಯಾನವನು ಕೊರಗ ಗೆಜ್ಜೆ ಹಾಕ್ಯಾನ.
ಹಣಿಗೆ ಹಣಿಕಟ್ಟೆ ಕಟ್ಟ್ಯಾನವನು ಕೊಳಗ ಗೆಜ್ಜೆ ಕಟ್ಟ್ಯಾನ.
ಕೊರಗ ಗೆಜ್ಜೆ ಹಾಕ್ಯಾನವನು ಕುದುರೆ ದೂರ ಹಾಕ್ಯಾನ.
ಕೊಳಗ ಗೆಜ್ಜೆ ಹಾಕ್ಯಾನವನು ಕುದುರೆ ದೂರ ಹಾಕ್ಯಾನ.
ಮಾಯ ಕೊರ್ಬೀರಣ್ಣನು ಎತ್ತ ಶೃಂಗಾರ ಮಾಡ್ಯಾನ.
ಮಾಯಿ ಕೊರ್ಬೀರಣ್ಣನು ಎತ್ತ ಶೃಂಗಾರ ಮಾಡ್ಯಾನ.
ಎತ್ತ ಶೃಂಗಾರ ಮಾಡ್ಯಾನವನು ತೇಜಿ ಕೈಯ ಹಿಡ್ದಾನ.
ಎತ್ತ ಶೃಂಗಾರ ಮಾಡ್ಯಾನು ತೇಜಿ ಕೈಯಾಗಿರ್ದಾನ.
ಎತ್ತ ಶೃಂಗಾರ ಮಾಡ್ಯಾನವನು ತೇಜಿ ಕೈಯ ಹಿಡ್ದಾನ.
ಎತ್ತ ಶೃಂಗಾರ ಮಾಡ್ಯಾನು ತೇಜಿ ಕೈಯಾಗಿರ್ದಾನ.
ಆಗಿನ ಯಾಳದೊಳಗೇನು ತೇಜಿ ಶೃಂಗಾರ ಮಾಡ್ಯಾನ.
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 ತೇಜಿ ಶೃಂಗಾರ ಮಾಡಿದ್ರೆ ಯಾಳದ ಮ್ಯಾಲ ಜೀವನ ಬಿಗದಾನ.
ತೇಜಿ ಶೃಂಗಾರ ಮಾಡ್ಯಾನು ಮ್ಯಾಲ ಜೀವನ ಬಿಗದಾನ.
ತೇಜಿ ಶೃಂಗಾರ ಮಾಡಿದ್ರೆ ಯಾಳದ ಮ್ಯಾಲ ಜೀವನ ಬಿಗದಾನ.
ತೇಜಿ ಶೃಂಗಾರ ಮಾಡ್ಯಾನು ಮ್ಯಾಲ ಜೀವನ ಬಿಗದಾನ.
ದೇವರ ಮಡದಿ ಕೋಮಾಲಿ ಬುತ್ತಿಯ ಗಂಟ ಕೊಟ್ಟ.
ದೇವರ ಮಲ್ಲಿ ಕೋಮಾಲಿ ಬುತ್ತಿ ಗಂಟ ಕೊಟ್ಟ.
ದೇವರ ಮಡದಿ ಕೋಮಾಲಿ ಬುತ್ತಿಯ ಗಂಟ ಕೊಟ್ಟ.
ದೇವರ ಮಲ್ಲಿ ಕೋಮಾಲಿ ಬುತ್ತಿ ಗಂಟ ಕೊಟ್ಟ.
ಸಿದ್ಧ ಬೀರಣ್ಣ ಬುತ್ತಿ ಬಾಣ
ಹೇರ್ಯಾರ.
ಅವತಾರ ಸಿದ್ಧ ಬೀರಣ್ಣ ಬುದ್ಧಿ ಬಾನ
ಅವತಾರ ಸಿದ್ಧ ಬೀರಣ್ಣ ಬುದ್ಧಿ ಬಾನ ಹೇರ್ಯಾರ.
ಅವತಾರ ಸಿದ್ಧ ಬೀರಣ್ಣ ಬುದ್ಧಿ ಬಾನ
ಬಂಗಾರ ತೇಜಿ ಮ್ಯಾಲೇನು ಮ್ಯಾಲ ಮೂರು ತ್ಯಾಗ.
ಬಂಗಾರ ತೇಜಿ ಮ್ಯಾಲೇನು ಮ್ಯಾಲ ಮೂರು ತ್ಯಾಗ.
12,000 ದಂಡ ಕರ್ಕೊಂಡು ಆರ ಮನೆಯ ಬಿಟ್ಟಾರ.
12,000 ದಂಡ ಕರ್ಕೊಂಡು ಆರ ಮನೆಯ ಬಿಟ್ಟಾರ.
ಆರ ಮನೆಯ ಬಿಟ್ಟಾನೋನು ದ್ವಾರ ಬಾಗಿಲು
ದಾಟ್ಯಾನ. ಆರ ಮನೆಯ ಬಿಟ್ಟಾನೋನು ದ್ವಾರ ಬಾಗಿಲು ದಾಟ್ಯಾನ.
ದ್ವಾರ ಬಾಗಿಲು ದಾಟ್ಯಾನೋನು ರಾಯಿ ಮಾರ ಗಿಡ.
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 ಆಗಿನ ಯಾಳ ಬರಗೇನು ಇನ್ನು ಎಲ್ಲಿಗೆ ಬರುತ್ತಾರೆ?
ಆಗಿನ ಯಾಳ ಬರಗೇನು ಎಲ್ಲಿಗೆ ಬರುತ್ತಾರೆ?
ಆಗಿನ ಯಾಳ ಬರಗೇನು ಎಲ್ಲಿಗೆ ಬರುತ್ತಾರೆ?
ಆಗಿನ ಯಾಳ ಬರಗೇನು ಎಲ್ಲಿಗೆ ಬರುತ್ತಾರೆ?
ಎಲ್ಲಿಗೆ ಬರುತ್ತಾನಂದಾರ ಚಮ್ಮನ ಗುಟ್ಟಿ ವರ.
ಎಲ್ಲಿಗೆ ಬರುತ್ತಾರೆ ಕಮ್ಮನ ಗುಟ್ಟಿ ವರ.
ಎಲ್ಲಿಗೆ ಬರುತ್ತಾನಂದಾರ ಚಮ್ಮನ ಗುಟ್ಟಿ ವರ.
ಎಲ್ಲಿಗೆ ಬರುತ್ತಾನಂದಾರ ಕಮ್ಮನ ಗುಟ್ಟಿ ವರ.
ಕಮ್ಮನ ಗುಟ್ಟಿ ವರ ಚಂಗರ ಮಟ್ಟಿ ಬೈಲಾರ.
ಕಮ್ಮನ ಗುಟ್ಟಿ ವರ ಚಂಗರ ಮಟ್ಟಿ ಬೈಲಾರ.
ಕಮ್ಮನ ಗುಟ್ಟಿ ವರಾಗೋ ಚಂಗರ ಮಟ್ಟಿ ಬೈಲಾರ.
ಕಮ್ಮನ ಗುಟ್ಟಿ ವರಾಗೋ ಚಂಗರ ಮಟ್ಟಿ ಬೈಲಾರ.
ಏನಾರ ದಂಡ ಬರುವಾಗ ಅದು ಹಿಡಿಗಲ್ಲ ಹಿಟ್ಟಾನ.
ಏನನ್ನ ಗುರು ಬರುವಾಗ ಹಿಡಿಗಲ್ಲ ಹಿಟ್ಟಾರ.
ಹಿಡಿಗಲ್ಲ ಹಿಟ್ಟಾರ ಚಗಲ್ಲ ನುಗ್ಗಾಲ.
ಹಿಡಿಗಲ್ಲ ಹಿಟ್ಟಾರ ಚಗಲ್ಲ ನುಗ್ಗಾಲ.
ಹಿಡಿಗಲ್ಲ ಹಿಟ್ಟಾರ ಚಗಲ್ಲ ನುಗ್ಗಾಲ.
ಹಿಡಿಗಲ್ಲ ಹಿಟ್ಟಾರ ಚಗಲ್ಲ ನುಗ್ಗಾಲ.
ಚಗಲ್ಲ ನುಗ್ಗಾಲ ಅಲ್ಲಿ ದುಮ್ಮನ ಸಹಾರ.
ಚಗಲ್ಲ ನುಗ್ಗಾಲ ಗಮನ ಗುಟ್ಟುವರ.
ಚಗಲ್ಲ ನುಗ್ಗಾಲ ಅಲ್ಲಿ ದುಮ್ಮನ ಸಹಾರ.
ಚಗಲ್ಲ ನುಗ್ಗಾಲ ಗಮನ
ಆಗಿನ ಯಾರ ದೊಳಗೇನು ಅಲ್ಲಿ ಚಿಂತನ ಸೂರ ಒಳಗೆ.
ಆಗಿನ ಯಾರ ದೊಳಗೇನು ಚಿಂತನ ಸೂರ ಒಳಗೇನು.
ಆಗಿನ ಯಾರ ದೊಳಗೇನು ಚಿಂತನ ಸೂರ ಒಳಗೇನು.
ಆಗಿನ ಯಾರ ದೊಳಗೇನು ಚಿಂತನ ಸೂರ ಒಳಗೇನು.
ಚಿಂತನ ಸೂರ ಒಳಗೇನು ದೇವ ಪುರುಷರ ಮಗಳೇ.
ಚಿಂತನ ಸೂರ ಒಳಗೇನು ದೇವ ಪುರುಷರ ಮಗಳೇನು.
ದೇವ ಪುರುಷರ ಮಗಳೇನು ಅಕ್ಕ ನಿರ್ಮಾಯವ್ವ.
ದೇವ ಪುರುಷರ ಮಗಳೇನು ಅಕ್ಕ ನಿರ್ಮಾಯವ್ವ.
ಅಕ್ಕ ನಿರ್ಮಾಯವ್ವನು ತಮ್ಮನ ದಾರಿ ನೋಡ.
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 ತಮ್ಮನ ದಾರಿ ನೋಡ್ಯಾಳಕ್ಕ ಮ್ಯಾಳಿಗೆ ಮರಗಲ್ಲೋರ.
ತಮ್ಮನ ದಾರಿ ನೋಡಾಳಕ್ಕ ಮ್ಯಾಳಿಗೆ ಮರಗಲ್ಲಿ ನೋಡಾಳ.
ತಮ್ಮನ ದಾರಿ ನೋಡಾಳಕ್ಕ ಮ್ಯಾಳಿಗೆ ಮರಗಲ್ಲೋರ.
ತಮ್ಮನ ದಾರಿ ನೋಡಾಳಕ್ಕ ಮ್ಯಾಳಿಗೆ ಮರಗಲ್ಲಿ
ಮ್ಯಾಳಿಗೆ ಮರಗಲ್ಲೇರಾಳಕ್ಕ ಹುಡುಗರ ಹಚ್ಚಿ ನೋಡ.
ಮ್ಯಾಳಿಗೆ ಮರಗಲ್ಲಿ ನೋಡಾಳಕ್ಕ ಹುಡುಗರ ಹಚ್ಚಿ ನೋಡ.
ಮ್ಯಾಳಿಗೆ ಮರಗಲ್ಲೇರಾಳಕ್ಕ ಹುಡುಗರ ಹಚ್ಚಿ.
ದಂಡ ನೋಡ
ತಮ್ಮನ ನೋಡ
ಆಗಿನ ಬೆಳಗೇನು ತಮ್ಮನ ಗುರ್ತ ಹಿಡ್ದಾಳ.
ತಮ್ಮನ ನೋಡ
ತಮ್ಮನ ಗುರ್ತ ಹಿಡ್ದಾಳಕ್ಕ ತೇಜಿ ಗುರ್ತ ಹಿಡ್ದಾಳ.
ತಮ್ಮನ ಗುರ್ತ ಹಿಡ್ದಾಳಕ್ಕ ತೇಜಿ ಗುರ್ತ ಹಿಡ್ದಾಳ.
ತೇಜಿ ಗುರ್ತ ಹಿಡ್ದಾಳಕ್ಕ ಎತ್ತನ ಗುರ್ತ ಹಿಡ್ದಾಳ.
ತೇಜಿ ಗುರ್ತ ಹಿಡ್ದಾಳಕ್ಕ ಎತ್ತನ ಗುರ್ತ ಹಿಡ್ದಾಳ.
ಸಿದ್ದನ ಮಗಳ ಮಾಯವ್ವ ಮ್ಯಾಲಿಗೆ ಮಳೆಗಾಲ.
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 ಮ್ಯಾಲಿಗೆ ಮಳೆಗಾಲ ಅರಮನೆಯ ಭಕ್ತಾಳ.
ಮ್ಯಾಲಿಗೆ ಮಳೆಗಾಲ ಅರಮನೆಯ ಭಕ್ತಾಳ.
ಮ್ಯಾಲಿಗೆ ಮಳೆಗಾಲ ಅರಮನೆಯ ಹೊಟ್ಟಾಳ.
ಮ್ಯಾಲಿಗೆ ಮಳೆಗಾಲ ಅರಮನೆಯ ಹೊಟ್ಟಾಳ.
ಅರಮನೆಯ ಹೊಟ್ಟಾಳಕ್ಕ ಕಂಚ ಕಳಸ ಹಿಡ್ದಾಳ.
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 ಕಂಚ ಕಳಸ ಹಿಡ್ದಾಳಕ್ಕ ಮುತ್ತಿನಾರು ಕಚ್ಚ.
ಕಂಚ ಕಳಸ ಹಿಡ್ದಾಳಕ್ಕ ಮುತ್ತಿನಾರು ಕಚ್ಚ.
ಕಂಚ ಕಳಸ ಹಿಡ್ದಾಳಕ್ಕ ಮುತ್ತಿನಾರು ಹಚ್ಚಾಳ.
ಕಂಚ ಕಳಸ ಹಿಡ್ದಾಳಕ್ಕ ಮುತ್ತಿನಾರು ಹಚ್ಚಾಳ.
ಆಗಿನ ಯಾರೋ ಅದು ಯಾರಿಗೆ ಗೆಲ್ತಾರೆ?
ಆಗಿನ ಯಾರೋ
ಆಗಿನ ಯಾರೋ ಮುತ್ತೈದರಿಗೆ ಕರ್ನಾಳ.
ಆಗಿನ ಯಾರೋ
ಆಗಿನ ಯಾರೋ ಮುತ್ತೈದರನ್ನ ಕರ್ನಾಳ.
ಆಗಿನ
ಯಾರೋ ಮುತ್ತೈದರನ್ನ ಕರ್ನಾಳ.
ಆಗಿನ ಯಾರೋ ಮುತ್ತೈದರನ್ನ ಕರ್ನಾಳ.
ಮುತ್ತೈದರ್ನ ಕರ್ನಾಳಕ್ಕ ಮುತ್ತಿನ ಆರುತಿ ಹಚ್ಚ.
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 ಮುತ್ತಿನ ಆರುತಿ ಹಚ್ಚಾಳಕ್ಕ ಅರಮನೆಯ ಬಿಟ್ಟ.
ಮುತ್ತಿನ ಆರುತಿ ಹಚ್ಚಾಳಕ್ಕ ಅರಮನೆಯ ಬಿಟ್ಟಾರ.
ಮುತ್ತಿನ ಆರುತಿ ಹಚ್ಚಾಳಕ್ಕ ಅರಮನೆಯ
ಬಿಟ್ಟಾರ. ಮುತ್ತಿನ ಆರುತಿ ಹಚ್ಚಾಳಕ್ಕ ಅರಮನೆಯ ಬಿಟ್ಟಾರ.
ಅರಮನೆಯ ಬಿಟ್ಟಾಳಕ್ಕ ದ್ವಾರ ಬಾಗಿಲು ದಾಟ್ಯಾಳ.
ಅರಮನೆಯ ಬಿಟ್ಟಾರಕ್ಕ ದ್ವಾರ ಬಾಗಿಲು ದಾಟ್ಯಾಳ.
ಅರಮನೆಯ ಬಿಟ್ಟಾಳಕ್ಕ ದ್ವಾರ ಬಾಗಿಲು ದಾಟ್ಯಾಳ.
ಅರಮನೆಯ ಬಿಟ್ಟಾರಕ್ಕ ದ್ವಾರ ಬಾಗಿಲು ದಾಟ್ಯಾಳ.
ದ್ವಾರ ಬಾಗಿಲು ದಾಟ್ಯಾಳಕ್ಕ ರಾಯಿ ಮಾರ ಹಿಡ್ದಾಳ.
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 ರಾಯಿ ಮಾರ ಹಿಡ್ದಾಳ. ರವಣಿ ಮಾಡಿ ಹೊಂಟಾಳ.
ರಾಯಿ ಮಾರ ಹಿಡ್ದಾಳ ರವಣಿ ಮಾಡಿ ಹೊಂಟಾಳ.
ರವಣಿ ಮಾಡಿದ್ರೆ ಹಾಳಾಗೋಯಿನಿ ಎಲ್ಲಿಗೆ ಬರುತ್ತಾಳೆ?
ರವಣಿ ಮಾಡಿದ್ರೆ ಹಾಳಾಗೋ ಎಲ್ಲಿಗೆ ಬರುತ್ತಾಳೆ?
ಎಲ್ಲಿಗೆ ಬರುತ್ತಾಳಂದಾರ ಬಣ್ಣದಾಗಿಸಿ ಮುಂದೆ.
ಎಲ್ಲಿಗೆ ಬರುತ್ತಾಳಂದಾರ ಬಣ್ಣದಾಗಿಸಿ ಮುಂದೆ.
ಎಲ್ಲಿಗೆ ಬರುತ್ತಾಳಂದಾರ ಬಣ್ಣದಾಗಿಸಿ ಮುಂದೆ.
ಎಲ್ಲಿಗೆ ಬರುತ್ತಾಳಂದಾರ ಬಣ್ಣದಾಗಿಸಿ ಮುಂದೆ.
ಬಣ್ಣದಾಗಿಸಿ ಮುಂದೆ ತಮ್ಮನ ಬಂದ.
ಬಂಡಲ ಅಗಸಿ ಮುಂದೇನು ತಮ್ಮನ ಗಂಡ ನಿಂತಾಳ.
ಬಂಡಲ ಅಗಸಿ ಮುಂದೇನು ತಮ್ಮನ ಗಂಡ ನಿಂತಾಳ.
ಬಂಡಲ ಅಗಸಿ ಮುಂದೇನು ತಮ್ಮನ ಗಂಡ ನಿಂತಾಳ.
ಆಗಿನ ದೊಳಗೇನು ತಮ್ಮನ ಬೆವರ ವರ್ಷ.
ಆಗಿನ ದೊಳಗೇನು ತಮ್ಮನ ಬೆವರ ವರ್ಷ.
ಆಗಿನ ದೊಳಗೇನು ತಮ್ಮನ ಬೆವರ ವರ್ಷ.
ಆಗಿನ ದೊಳಗೇನು
ಎತ್ತಿಗೆ ಬೆಳಗು ತಾಳೇನ.
ತಮ್ಮನ ಬೆಳಗು ತಾಳೇನ, ಎತ್ತಿಗೆ ಬೆಳಗು ತಾಳೇನ.
ತಮ್ಮಗ ಬೆಳಗು ತಾಳೇನಕ್ಕ, ಎತ್ತಿಗೆ ಬೆಳಗು ತಾಳೇನ.
ತಮ್ಮಗ ಬೆಳಗು ತಾಳೇನಕ್ಕ, ಎತ್ತಿಗೆ ಬೆಳಗು ತಾಳೇನ.
ಎತ್ತಿಗೆ ಬೆಳಗು ತಾಳೇನಕ್ಕ, ತೇಜಿಗೆ ಬೆಳಗು ತಾಳೇನ.
ಎತ್ತಿಗೆ ಬೆಳಗು ತಾಳೇನ, ತೇಜಿಗೆ ಬೆಳಗು ತಾಳೇನ.
ಸಿದ್ಧರ ಮಗಳು ಮಾಯವ್ವ ತಮ್ಮನ ಕರ್ಕೊಂಡು ನಡೆದ.
ಸಿದ್ಧರ ಮಗಳು ಮಾಯವ್ವ ತಮ್ಮನ ಕರ್ಕೊಂಡು ನಡೆದ.
ಸಿದ್ಧರ ಮಗಳು ಮಾಯವ್ವ ರಾಮನಿಗೆ ಬಂದಾಳಕ್ಕ ದ್ವಾರ ಬಾಗಿಲ.